ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೆಲವು ಗಾದೆಗಳನ್ನು ತಿಳಿಸ್ತೀನಿ. ಅಂದರೆ ಇವೆಲ್ಲ ಹಳೆಯ ಗಾದೆಗಳು. ನಾವು ಚಿಕ್ಕವರು ಇರಬೇಕಾದ್ರೆ ನಮ್ಮ ಅಮ್ಮ ಹೇಳ್ತಾ ಇದ್ರು. ಅವುಗಳನ್ನ ನಾನು ಈಗ ನೆನಪಿಸ್ಕೊಂಡು ಈಗ ಹೇಳ್ತಾ ಇದ್ದೀನಿ, ನಂಗೆ ಗೊತ್ತಿದ್ದಷ್ಟು. ಓಕೆ ಸ್ನೇಹಿತರೆ, ಎಲ್ಲ ಈ ಗಾದೆಯನ್ನು ಕೇಳಿ ಶುರು ಮಾಡೋಣ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ನೆಕ್ಸ್ಟ್ ಒನ್, ಮಾತು ಬೆಳ್ಳಿ ಮೌನ ಬಂಗಾರ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ. ಮತ್ತೊಂದು, ಮಾತೆ ಮೃತ್ಯು ಮಾತೆ ಮುತ್ತು. ಮಾತೆ ಮುತ್ತು ಮಾತೆ ಮೃತ್ಯು. ಮತ್ತೊಂದು, ಅತ್ತೆಗೆ ಒಂದು ಕಾಲ, ಸೊಸೆಗೆ ಒಂದು ಕಾಲ. ಇನ್ನೊಂದು, 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ. ಇನ್ನೂ ಒಂದು, ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.